ಕನ್ನಡ ವರ್ಣಮಾಲೆಯನ್ನು ಹಾಡಿನ ಮೂಲಕ ತಿಳಿಯೋಣ. ಅ ಎಂದರೆ ನನಗೆ ಅಮ್ಮನ ನೆನಪಾಗುವುದು. ಆ ಎಂದರೆ ನನಗೆ ಆನೆಯ ನೆನಪಾಗುವುದು. ಇ ಎಂದರೆ ನನಗೆ ಇಲಿಯ ನೆನಪಾಗುವುದು. ಈ ಎಂದರೆ ನನಗೆ ಈಶನ ನೆನಪಾಗುವುದು. ಉ ಎಂದರೆ ನನಗೆ ಉಂಗುರದ ನೆನಪಾಗುವುದು. ಊ ಎಂದರೆ ನನಗೆ ಊಟದ ನೆನಪಾಗುವುದು. ಋ ಎಂದರೆ ನನಗೆ ಋಷಿಯ ನೆನಪಾಗುವುದು. ಎ ಎಂದರೆ ನನಗೆ ಎಲೆಯ ನೆನಪಾಗುವುದು. ಏ ಎಂದರೆ ನನಗೆ ಏಣಿಯ ನೆನಪಾಗುವುದು. ಐ ಎಂದರೆ ನನಗೆ ಐದು ನೆನಪಾಗುವುದು. ಒ ಎಂದರೆ ನನಗೆ ಒಂಟೆಯ ನೆನಪಾಗುವುದು. ಓ ಎಂದರೆ ನನಗೆ ಓಟದ ನೆನಪಾಗುವುದು. ಔ ಎಂದರೆ ನನಗೆ ಔಷಧಿಯ ನೆನಪಾಗುವುದು. ಹಂ ಎಂದರೆ ನನಗೆ ಅಂಗಡಿಯ ನೆನಪಾಗುವುದು. ಅಹ ಎಂದರೆ ನನಗೆ ಪುನಃ ನೆನಪಾಗುವುದು. ಕ ಎಂದರೆ ನನಗೆ ಕಮಲದ ನೆನಪಾಗುವುದು. ಖ ಎಂದರೆ ನನಗೆ ಖಡ್ಗದ ನೆನಪಾಗುವುದು. ಗ ಎಂದರೆ ನನಗೆ ಗಡಿಯಾರದ ನೆನಪಾಗುವುದು. ಘ ಎಂದರೆ ನನಗೆ ಘಂಟೆಯ ನೆನಪಾಗುವುದು. ಞ ಎಂದರೆ ನನಗೆ ವಾಗ್ಮಯ ನೆನಪಾಗುವುದು. ಚ ಎಂದರೆ ನನಗೆ ಚಮಚದ ನೆನಪಾಗುವುದು. ಛ ಎಂದರೆ ನನಗೆ ಛತ್ರಿಯ ನೆನಪಾಗುವುದು. ಜ ಎಂದರೆ ನನಗೆ ಜಡೆಯ ನೆನಪಾಗುವುದು. ಝ ಎಂದರೆ ನನಗೆ ಝರಿಯ ನೆನಪಾಗುವುದು. ಞ ಎಂದರೆ ನನಗೆ ಯಜ್ಞದ ನೆನಪಾಗುವುದು. ಟ ಎಂದರೆ ನನಗೆ ಟಗರು ನೆನಪಾಗುವುದು. ಠ ಎಂದರೆ ನನಗೆ ಟಸ್ಸೆಯ ನೆನಪಾಗುವುದು. ಡ ಎಂದರೆ ನನಗೆ ಡಮರು ನೆನಪಾಗುವುದು. ಢ ಎಂದರೆ ನನಗೆ ಢಕ್ಕೆಯ ನೆನಪಾಗುವುದು. ಣ ಎಂದರೆ ನನಗೆ ನೊಣದ ನೆನಪಾಗುವುದು.
ತ ಎಂದರೆ ನನಗೆ ತಕ್ಕಡಿಯ ನೆನಪಾಗುವುದು. ಥ ಎಂದರೆ ನನಗೆ ಥಳಥಳ ನೆನಪಾಗುವುದು. ದ ಎಂದರೆ ನನಗೆ ದನದ ನೆನಪಾಗುವುದು. ಧ ಎಂದರೆ ನನಗೆ ಧನಸ್ಸು ನೆನಪಾಗುವುದು. ನ ಎಂದರೆ ನನಗೆ ನವಿಲಿನ ನೆನಪಾಗುವುದು. ಪ ಎಂದರೆ ನನಗೆ ಪಕ್ಷಿಯ ನೆನಪಾಗುವುದು. ಫ ಎಂದರೆ ನನಗೆ ಫಲದ ನೆನಪಾಗುವುದು. ಬ ಎಂದರೆ ನನಗೆ ಬಳೆಯ ನೆನಪಾಗುವುದು. ಭ ಎಂದರೆ ನನಗೆ ಭರಣಿಯ ನೆನಪಾಗುವುದು. ಮ ಎಂದರೆ ನನಗೆ ಮರದ ನೆನಪಾಗುವುದು. ಯ ಎಂದರೆ ನನಗೆ ಯಂತ್ರದ ನೆನಪಾಗುವುದು. ರ ಎಂದರೆ ನನಗೆ ರಥದ ನೆನಪಾಗುವುದು. ಲ ಎಂದರೆ ನನಗೆ ಲವಂಗದ ನೆನಪಾಗುವುದು. ವ ಎಂದರೆ ನನಗೆ ವನದ ನೆನಪಾಗುವುದು. ಶ ಎಂದರೆ ನನಗೆ ಶಂಖದ ನೆನಪಾಗುವುದು. ಷ ಎಂದರೆ ನನಗೆ ಷಟ್ಕೋನದ ನೆನಪಾಗುವುದು. ಸ ಎಂದರೆ ನನಗೆ ಸರಪಳಿಯ ನೆನಪಾಗುವುದು. ಹ ಎಂದರೆ ನನಗೆ ಹಂಸದ ನೆನಪಾಗುವುದು. ಳ ಎಂದರೆ ನನಗೆ ನಳದ ನೆನಪಾಗುವುದು.